ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಭಾವಜೀವಿ Bhavana. ಇವತ್ತು ನಾನು ನಮ್ಮ ಬೆಂಗಳೂರಿನಲ್ಲಿ ಇರುವಂತಹ ಲಾಲ್ಬಾಗ್ ಪುಷ್ಪ ಪ್ರದರ್ಶನಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀನಿ. ತುಂಬಾ ಚೆನ್ನಾಗಿರುವಂತಹ, ಹಾಗೆ ವರ್ಷಕ್ಕೆ 2 ಬಾರಿ ಇಲ್ಲಿ ಪುಷ್ಪ ಪ್ರದರ್ಶನವನ್ನು ಕೊಡುತ್ತಿದ್ದಾರೆ. ಅದು ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಮತ್ತು ಇನ್ನೊಂದು ಗಣರಾಜ್ಯೋತ್ಸವದ ದಿನದಂದು ಇಲ್ಲಿ ಪುಷ್ಪ ಪ್ರದರ್ಶನ ನಡೆಯುತ್ತೆ. ಇದು 216ನೇ ಪುಷ್ಪ ಪ್ರದರ್ಶನವಾಗಿದ್ದು, ಈ ಸಲದ ಥೀಮ್ ಏನಪ್ಪ ಅಂದರೆ ನಮ್ಮ ಹೆಮ್ಮೆಯ ಡಾಕ್ಟರ್ BR Ambedkar ಅವರ ಬಗ್ಗೆನ ಈ ಪುಷ್ಪ ಪ್ರದರ್ಶನದಲ್ಲಿ ಇಲ್ಲಿ ರೂಪುಗೊಂಡಿರುವಂತಹದ್ದು. ನೀವೀಗ ಕಣ್ ತುಂಬಿಕೊಳ್ತಿದ್ದೀರಾ. ತುಂಬಾ ಚೆನ್ನಾಗಿರುವಂಥದ್ದು, ತುಂಬಾ ಖುಷಿಯಾಗುವಂಥದ್ದು, ನಮಗಂತೂ ತುಂಬಾ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಬೆಂಗಳೂರಿಗರಿಗಂತೂ ತುಂಬಾ ಖುಷಿಯ ವಿಚಾರ ಕೂಡ ಹೌದು. ಹಾಗೆ ಈಗ ನೀವು ನೋಡ್ತಾ ಹೋಗ್ತಿದ್ದೀರಾ, ತುಂಬಾ ಖುಷಿ ಆಗ್ತಿದೆ ನೋಡೋದಕ್ಕೆ. ತುಂಬಾ ಸಂತೋಷದಿಂದ ನೋಡ್ತಾ ನೋಡ್ತಾ ಹೋಗ್ತಾ, ಹಾಗೆ ಇಲ್ಲಿನ ಪುಷ್ಪ ಪ್ರದರ್ಶನದಲ್ಲಿ 5 ಲಕ್ಷ ಹೂಗಳನ್ನು ಬಳಸಿದ್ದಾರೆ ಅಂತ ಕೂಡ ಹೇಳಲಾಗ್ತದೆ. ಹಾಗೆ ನಮ್ಮ ಹೆಮ್ಮೆಯ ಲಾಲ್ಬಾಗ್ನಲ್ಲಿ, ನಮ್ಮ ಹತ್ತಿರದ ಬೆಂಗಳೂರಿನಲ್ಲಿ ಇರುವಂತಹ ಲಾಲ್ಬಾಗ್ನಲ್ಲಿ ಮಾಡಿರುವಂಥದ್ದು ಇನ್ನು ಖುಷಿಯ ವಿಚಾರ ಅಂತ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಇಲ್ಲಿ ಬರೋದಕ್ಕೆ ಮೆಟ್ರೋ ಹಾಗೆ ಬಸ್ನ ಸೌಕರ್ಯವಿದ್ದು ತುಂಬಾ ಹತ್ತಿರದಲ್ಲಿರುವಂಥ ಈ ಲಾಲ್ಬಾಗ್ಗೆ ನೀವೆಲ್ಲ ಒಮ್ಮೆ ಭೇಟಿ ಕೊಡಿ, ಹಾಗೆ ಇದನ್ನು ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈಗ ನೀವು ನೋಡ್ತಿದ್ದೀರಾ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೊಂದು ಹೂಗಳನ್ನು ಎಷ್ಟೋ ಕಲರ್ಫುಲ್ ಆಗಿರುವಂಥದ್ದು. ಹಾಗೆ ಇಲ್ಲಿ ಸ್ವಲ್ಪ ಫೋಟೋಶೂಟ್ನ ಮಾಡಿಕೊಂಡು, ಹಾಗೆ ನೀವು ನಮ್ಮ ಲಾಲ್ಬಾಗ್ ಕೆರೆ ಅಂತೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಅಂತ ಅನ್ಕೋತೀನಿ. ಅಷ್ಟು ಚೆನ್ನಾಗಿರುವಂಥದ್ದು. ಅಲ್ಲಿರುವ ಫೌಂಟೇನ್ ಹಾಗೆ ಅಲ್ಲಿರುವ ಪ್ರಕೃತಿ ಸೌಂದರ್ಯನ ನೋಡೋದೇ, ಕಣ್ತುಂಬಿಸ್ಕೊಳ್ಳೋದೇ ಒಂದು ಹಬ್ಬ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ. ಆವಾಗವಾಗ ನಾನು ಲಾಲ್ಬಾಗ್ಗೆ ಹೋಗ್ತಿರ್ತೀನಿ, ಯಾಕಂದರೆ ಅಷ್ಟು ಮನಸ್ಸಿಗೆ ಖುಷಿ ಕೊಡುತ್ತೆ. ಹಾಗೆ ನಾನು ನಿನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ.